ನಮಸ್ಕಾರ ಎಲ್ಲ ಸ್ನೇಹಿತರಿಗೆ. ಇವತ್ತು ನಾನು ಧಾರವಾಡದ ಟೋಲ್ ನಾಕದಾಗ inox ಇದೆಯಲ್ಲ, ಅಲ್ಲಿ ಬಂದೀನಿ ರೀ. ಶಾಪಿಂಗ್ ಅಂತ ಬಂದೀವಿ ನಾವು, ಡ್ರೆಸ್ ಅದು ತೊಗೋಬೇಕಂತ ಬಂದೀವಿ. ಈಗ ಒಳಗೆ ಹೊಂಟೀನಿ ರೀ, ಬರ್ರಿ ನಿಮಗೆಲ್ಲ ತೋರಿಸ್ಕೊಂಬರ್ತೇನೆ. ಈಗ ನಾ ಒಳಗೆ ಹೊಂಟೀನಿ ನೋಡ್ರಿ, ಎಲ್ಲ ತೋರಿಸ್ಕೊಂಬರ್ತೇನೆ ನೋಡ್ರಿ.
ಸರಿ, ವಿಡಿಯೋ ಮಾಡಿ, ವಿಡಿಯೋ ಅಲೋಡ್ ಇಲ್ಲ.
ಇಲ್ಲ, ನಮ್ಮ ಫ್ರೆಂಡಿಂದ.
ಮಾಡ್ರಿ, ಅಲೋಡ್ ಇಲ್ಲ ಇಲ್ಲಿ ಒಳಗೆ.
ಹಾಂ, ಈಗ ನಮ್ಮ ಫ್ರೆಂಡ್ ಡ್ರೆಸ್ ತಗೊಳತಾನ.
ಫಿಕ್ಸ್ ರೀ, ಡಿಸ್ಕೌಂಟ್ ಇಲ್ಲ.
ಐದುನೂರು ರೂಪಾಯಿದಿಂದ ಸ್ಟಾರ್ಟ್ ಆಕೈತೆ ನೋಡ್ರಿ ಎಲ್ಲ. ಮಸ್ತ್ ಮಸ್ತ್ ಇಲ್ಲಿ ಟಿ ಶರ್ಟ್ ಅದಾವ ರೀ, ಡ್ರೆಸ್ ಅದಾವ, ಪ್ಯಾಂಟ್ ಅದಾವ, ಶೂಸ್ ಅದಾವ, ಏನು ಬೇಕೆಲ್ಲ ಸಿಗ್ತೈತ್ರಿ ಇಲ್ಲಿ inox ಒಳಗೆ. ಮಸ್ತ್ ಮಸ್ತ್ ಡಿಯೋಗಳು ಅದಾವ ನೋಡ್ರಿ ಇಲ್ಲಿ, ಯಾವ್ದು ಬೇಕಾದೆಲ್ಲ ತಗೋಬೋದು. ವೈಟ್ ಇದರ ರೇಟ್ ಎಷ್ಟು?
और शर्टिंग करो यार, शर्टिंग करो अंदर, फिर अच्छा लगेगा।
ಸರಿ,
ಅಲ್ಲಿಂದ ನಿಂತ್ಕೋ, ನಡ್ಕೊಂಬರಕ್ಕೆ ಬಂತು.
ಓಕೆ ಅಣ್ಣ, ಇದರ ರೇಟ್ ಎಷ್ಟು?
ರೇಟ್ ಎರಡು ಸಾವಿರ.
ಎಲ್ಲಕ್ಕೂ ಎರಡು ಸಾವಿರ.
ಅದಕ್ಕೆ ಎರಡು ಸಾವಿರ ಇದು ಶೈನಿಂಗ್ ಐತಲ್ಲ ಸ್ವಲ್ಪ, ಅದಕ್ಕೆ
ಹೌದಾ? ಇಲ್ಲಿ ಹಾಶ್ ಹಾಸ್ಟ್ ಬಜೆಟ್ ಇದೆ.
ಅಷ್ಟು ಬಜೆಟ್ ಅದ ನೋಡ್ಬೇಕ್ರಿ, ಜೇಬ್ ಗಟ್ಟಿಲ್ಲ ನಮ್ದು.
ಹೌದಾ?
ಇಲ್ಲ
ಮುಂಚಿತವಾಗಿ ಇಲ್ಲಿ ಯಾವತ್ತಾದರೂ ನೀವು ಬಂದಿದ್ರಿ?
ಇಲ್ಲ, ಫಸ್ಟ್ ಟೈಮ್
ಫಸ್ಟ್ ಟೈಮ ನಿಮ್ಗೆ ಇಲ್ಲಿ ಚಲೋ ಈಗ ಚಲೋ ಅನ್ಸತೈತಿ?
ಅದು ನೋಡಿದ್ರೆ ಟ್ರೈ ಮಾಡೋದಾನೆ.
ಅರ್ಬಿ ಅರ್ಬಿ
ಹಾಂ, ಟ್ರೈ ಮಾಡೋದ್ರೆ ಈ ಚಲೋ ಅನ್ಸತ್ತೆ. ನೋಡೋಣ ನಿಮ್ಗೆ ಹೆಂಗೆ ಅನ್ಸತ್ತೆ ಇದು.
ಇನ್ನು ಈ ರೇಟ್ ಎಷ್ಟು?
ರೇಟ ರೇಟ್ ಹೈ ಕಾಸ್ಟ್ಲಿ ಐತ್ರಿ ಇಲ್ಲಿ, ಎರಡು ಸಾವಿರ ಅಂದ್ರಿ,
ಹಾಂ ರೀ, ಎಷ್ಟಿದೆ? ಹೌದಾ, ಕಾಸ್ಟ್ಲಿ ಇದೆ ಇಲ್ಲಿ.
ಭಾಳ ಕಾಸ್ಟ್ಲಿ ಐತಿ, ನೋಡೋಣ.
ಚೆನ್ನಾಗಿದೆ, ತಗೋಬೋದು ಅದ್ರಾಗೇನು ಏನು ದೊಡ್ಡ ರೇಟ್ ಇದೆ.
ಚೆನ್ನಾಗಿದೆ, ಎರಡು ಸಾವಿರ ತಗೊಳ್ಳಿ. ನೋಡ್ರಿ, ಶರ್ಟ್ ಎಲ್ಲ ಪ್ಯಾಕಿಂಗ್ ಮಾಡತ್ತಾರೆ. ಇನ್ನು ಯಾರ್ಯಾರು ಇಲ್ಲಿ ಬಂದಿಲ್ಲ, ಒನ್ ಟೈಮ್ ಬಂದು ಖರಿ ಬಂದು ಹೋಗ್ರಿ. ಎಲ್ಲ ಚಲೋ ಐತಿ ನೋಡ್ರಿ ಇಲ್ಲಿ ಐಟಮ್ ಎಲ್ಲ. ಡ್ರೆಸ್ ಆತು, ಗೊಂಬೆ ಆತು, ಪ್ಯಾಂಟ್, ಟಿ ಶರ್ಟು ಎಲ್ಲ ಒಳ್ಳೆ ಒಳ್ಳೆ ಕ್ವಾಲಿಟಿ ಸಿಗ್ತೈತ್ರಿ ಇಲ್ಲಿ.